Hi friends, good night. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಟೈಮ್ ಆಗಲೇ 11 ಆಗಿದೆ. ಏನಪ್ಪ ಇವಳು 11 ಓ ಕ್ಲಾಕಲ್ಲಿ ವಿಡಿಯೋ ಮಾಡ್ತಿದ್ದಾಳೆ ಅಂತ ಅನ್ಕೋಬೋದು ನೀವು. ಲೈಕ್ ಇವತ್ತು ಕೂಡ ಸ್ವಲ್ಪ ಶಾಪಿಂಗ್ ಇತ್ತು. ಅದು ಕೂಡ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನನ್ನ ಮನೆಗೆ ಬಂದು ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು. ನನ್ನ ಹಸ್ಬೆಂಡು ಊರು ಬಿಟ್ಟಿದ್ದು, ಅಂದರೆ ಊರಿಂದ ಬರ್ತಾಯಿದ್ರು ನನ್ನ ಕರ್ಕೊಂಡು ಹೋಗ್ಲಿಕ್ಕೆ. ಅವರು ಊರು ಬಿಟ್ಟಿದ್ದೇನೆ 8:30 ಆಗಿತ್ತು. ಸೊ ಹಾಗಾಗಿ ಬ್ಯಾಂಗ್ಳೂರು ರೀಚ್ ಆಗೋಷ್ಟೊತ್ತಿಗೆ 12 ಓ ಕ್ಲಾಕ್ ಆಗುತ್ತೆ. ಸೊ ನಾನು ಮತ್ತೆ ನೈಟ್ ಒಂದು ನೈಟೇ ಮತ್ತೆ ಇವಾಗ ಊರಿಗೆ ಹೋಗಲೇಬೇಕಿರೋದ್ರಿಂದ ಇಷ್ಟು ನೈಟಲ್ಲೇ ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ರೀಸನ್ ಏನಂದರೆ ಬೆಳಗ್ಗೆ ಹೋಗ್ಬೋದಿತ್ತಲ್ಲ ಕಾವ್ಯ ಅಂತ ಕೇಳ್ಬೋದು. ರೀಸನ್ ಏನಿಲ್ಲ, ಬೆಳಗ್ಗೆ ನಮಗೆ ಸ್ವಲ್ಪ ಕೆಲಸದವರೆಲ್ಲ ಬರ್ತಾರೆ, ಇನ್ನೂ ಕೆಲಸ ಸ್ವಲ್ಪ ಪೆಂಡಿಂಗ್ ಇರೋದ್ರಿಂದ ನಾವೆಲ್ಲೂ ಹಾಲ್ಟ್ ಆಗೋಕ್ಕಾಗ್ತಾ ಇಲ್ಲ. ಇಬ್ರು ಅಟ್ಲೀಸ್ಟ್ ನಾನಿಲ್ಲದೆ ಇದ್ದರೆ ಅವ್ರು ಇರಬೇಕು ಊರಲ್ಲಿ, ಅವ್ರು ಇಲ್ಲದೆ ಇದ್ದರೆ ನಾನು ಇರಲೇಬೇಕು ಅಂಥ ಪರಿಸ್ಥಿತಿ ಇರೋದ್ರಿಂದ ವಾಪಸ್ ನಾವು ಹೋಗಲೇಬೇಕಾಗಿದೆ ಇವತ್ತೇ ನೈಟೇನೆ. ನೈಟ್ ಒಂದು 12 ಓ ಕ್ಲಾಕ್, 1 ಓ ಕ್ಲಾಕ್ ಅಷ್ಟೊತ್ತಿಗೆ ಬಿಟ್ಟರೆ ಒಂದು 3 to 4, 4 ಗಂಟೆ ಅಷ್ಟೊತ್ತಿಗೆ ನಿಧಾನಕ್ಕೆ ಹೋಗ್ತೀವಿ, ರೀಚ್ ಆಗ್ತೀವಿ. ರೀಚ್ ಆದಮೇಲೆ ಒಂದು 2 ಅವರ್ಸ್ 4 ಅವರ್ಸ್ ನಿದ್ದೆ ಮಾಡಿದ್ರೆ ನಿದ್ರೆ ಸಾಕಾಗ್ಬಿಡುತ್ತೆ ನಮಗೆ. ಅದರಿಂದ ನೈಟ್ ನೈಟೇ ಹೋಗೋಣ ಅಪ್ಪು, ಬೆಳಗ್ಗೆ ತುಂಬ ಕೆಲಸ ಇದೆ ಅಂತ ಹೇಳಿದ್ರು. ಹಂಗಾಗಿ ಹೊರಡ್ತಾ ಇದ್ದೀನಿ. ಇವತ್ತು ಕೂಡ ಶಾಪಿಂಗ್ ಆಯಿತು ಸ್ವಲ್ಪ. ಶಾಪಿಂಗ್ ಜೊತೆ ನನ್ನ ಪಾರ್ಲರ್ ಕೆಲಸ, ಇನ್ನು ಊರಿಗೆ ಹೋದರೆ ಇನ್ನು 5 ಡೇಸ್ ಅಷ್ಟೇ ಬ್ಯಾಲೆನ್ಸ್ ಇರೋದು ಗೃಹ ಪ್ರವೇಶಕ್ಕೆ. ಸೊ ನನ್ನ ಪಾರ್ಲರ್ ಕೆಲಸ ಲೈಕ್ ಇನ್ನೂ ಏನು ಬ್ಯಾಲೆನ್ಸ್ ಇದೆ, ಶಾಪಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಊರಿಗೆ ಹೋಗೋಣ ಅಂತಲೇ ಅಂದ್ಕೊಂಡಿದ್ದಿದ್ದು ನಾನು. ಸೊ ಹಾಗಾಗಿ 4 ಡೇಸಿಂದ ಇಲ್ಲೇ ಆಲ್ಟ್ ಆಗಿದ್ನಲ್ವ, ಇವಾಗ ವಾಪಸ್ ಹೋಗ್ಬೇಕಾಗಿ ಆಯಿತು. ಇವತ್ತೆಲ್ಲ ಏನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇದೇ ವಿಡಿಯೋ. ಇವತ್ತೇನು ಜಾಸ್ತಿ ನಾನು ಶಾಪಿಂಗ್ ಮಾಡಿಲ್ಲ, ನನಗೆ ಸ್ವಲ್ಪ ಅಸಿಡಿಟಿ ಪ್ರಾಬ್ಲಮಿಂದ ನಾನು ಆಚೀಚೆ ಎಲ್ಲೂ ಹೋಗೋಕ್ಕಾಗಿಲ್ಲ. ಪಾರ್ಲರ್ ಮುಗಿಸ್ಕೊಂಡು ನನ್ನ ಅತ್ತೆಗೆ ಮತ್ತು ನನ್ನ ಅಮ್ಮನಿಗೆ ಮತ್ತು ನನ್ನ ಅಮ್ಮಮ್ಮನಿಗೆ 3 ಜನಕ್ಕೆ ನಂಗೆ ಸ್ಯಾರಿ ಚೇಂಜ್ ಮಾಡಬೇಕು ಅಂತ ಅನ್ನಿಸ್ತು, ಜೊತೆ ಆಂಟಿಗೆ. ಸೊ ಹಾಗಾಗಿ ಅವು 3 ಜನಕ್ಕೆ ಸ್ಯಾರೀಸ್ ಚೇಂಜ್ ಮಾಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಬೇರೆ ಏನೋ ಒಂದು 4 ಸ್ಯಾರಿ ತೊಗೊಂಡಿದ್ದು, ಅದು ಬಿಟ್ಟರೆ ಇನ್ನೇನು ಶಾಪಿಂಗ್ ಮಾಡಲಿಲ್ಲ ಇವತ್ತು. ಅಷ್ಟು ಕೆಲಸ ಮುಗಿಸ್ಕೊಂಡು ಹೊರಟು ಬಂದುಬಿಟ್ಟೆ ಅಷ್ಟೇ ಮನೆಗೆ. ಮನೆಗೆ ಬಂದು ಫುಲ್ ರೆಸ್ಟ್ ಮಾಡಿದ್ದೀನಿ ಇವತ್ತು. ನಾನು ಇದೇ ವ್ಲಾಗ್ನ ನಾಳೆ ಕೂಡ ಕಂಟಿನ್ಯೂ ಮಾಡ್ತೀನಿ. ನಾಳೆ ನಾನು ಮನೆಗೆ ಹೋಗಿ ಮನೆ ಹತ್ರ ನಾನು ಬಂದಿದ್ದ ದಿವಸಕ್ಕೂ ಇವಾಗೂ ಏನೆಲ್ಲ ಚೇಂಜಸ್ ಮಾಡಿದ್ದಾರೆ, ಎಷ್ಟೆಲ್ಲ ಕೆಲಸ ಮುಗ್ದಿದೆ, ಅದು ಕೂಡ ವಿಡಿಯೋದಲ್ಲಿ ನಾನು ಎಲ್ಲ ತೋರಿಸ್ತೀನಿ. ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಕೂಡ ಶೇರ್ ಮಾಡಿ, ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಮತ್ತು ನನಗೂ ವಿಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಓಕೆ, ನೋಡೋಣ ಇವತ್ತಿನ ಜರ್ನಿ ಎಲ್ಲ ಹೇಗಿರುತ್ತೆ ಅಂತ. ನನ್ನ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ರೀಚ್ ಆದಮೇಲೆ ನೋಡೋಣ. ಇಷ್ಟೊತ್ತಲ್ಲಿ ಐಟಮ್ ಎತ್ತಬೇಕಲ್ಲ ಅನ್ನೋದೇ ಬೇಜಾರು. ಎಷ್ಟೊಂದು ಐಟಮ್ ಇದೆ ಬಿಲ್ಡಿಂಗಲ್ಲಿ, ಯಾರೇನು ಅಂದ್ಕೊತಾರಪ್ಪ ಅಂತ ಸ್ವಲ್ಪ ಅಳುಕು ಬಳ್ಕಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮಗೆ ಟೈಮ್ ಇಲ್ಲದೆ ಇರೋ ಕಾರಣ ಇವಾಗೇ ಹೋಗ್ಬೇಕಾಗಿ ಬಂದಿದೆ. ನೋಡೋಣ ಬನ್ನಿ ಈಗಿನ ಬ್ಲಾಗೆಲ್ಲ ಹೇಗಿರುತ್ತೆ. ಸೊ ನಾನು ಆದಷ್ಟು ನಾಳೆ ಸಂಜೆವರೆಗೂ ಕಂಟಿನ್ಯೂ ಮಾಡ್ತೀನಿ ಇದೇ ಬ್ಲಾಗ್ನ. ನೋಡೋಣ ಬನ್ನಿ, ಸಿಗೋಣ. ಫ್ರೆಂಡ್ಸ್, ಮನೆಯಿಂದ ಹೊರಟ್ವಿ. ಮನೆಯಿಂದ ಹೊರಡೋದೇ ತುಂಬಾ ಟೈಮ್ ಆಗೋಗ್ಬಿಟ್ಟಿತ್ತು. ಆಗಲೇ 1, 1:30ನೇ ಆಗೇ ಹೋಗ್ಬಿಟ್ಟಿತ್ತು. ನಾವು ಎಷ್ಟೇ ಬೇಗ ಹೊರಡೋಣ ಅಂದ್ರೂ ಟೈಮ್ ಹೆಂಗೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ನೈಟೇ ಆಗೇ ಹೋಯಿತು. ಮನೆಯಿಂದ ಹೊರಡೋದೇ ಟೈಮ್ ಆಗೋಯಿತು. ಸರಿ, ನಿಧಾನಕ್ಕೆ ಹೋಗೋಣ ಅಪ್ಪು, ನೈಟ್ ಜರ್ನಿ ಒನ್ ಟೈಮ್ ಇದ್ದಂಗೆ ಒಂದೊಂದು ಟೈಮ್ ಇರಲ್ಲ ಅಪ್ಪು ಅಂತ ಹೇಳಿ ನಿಧಾನಕ್ಕೆ ಹೊರಟ್ವಿ. ಫ್ರೆಂಡ್ಸ್, ನೈಟ್ 1, 1:30 ಮೇಲೆ ಆಗಿದೆ. ಸೊ ಇಷ್ಟು ಟೈಮಲ್ಲೂ ಕೂಡ ಇಷ್ಟು ಗಾಡಿಗಳು ಓಡಾಡ್ತಾ ಇದ್ದಾವೆ. ಸರಿ ಅಂದ್ಬಿಟ್ಟು ನೈಟ್ ನಾನು ಕುಕ್ಕಿಂಗ್ ಕೂಡ ಮಾಡಿರಲಿಲ್ಲ ಫ್ರೆಂಡ್ಸ್. ಲೈಕ್ ನನಗೆ ನೂಡಲ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಮಲಗಿಬಿಟ್ಟಿದ್ದೀನಿ. ಮಲಗಿದ್ದೋಳು ಮತ್ತು ಎದ್ದಿರೋದೇ ಲೇಟಾಗಿ ಹೋಗ್ಬಿಡ್ತು. ನಾನು 10 ಗಂಟೆಗೆ ಎಚ್ಚರ ಆಗಿದೆ ನನಗೆ. ಸೊ ಹಾಗಾಗಿ ಊಟಕ್ಕೆ ಏನು ಮಾಡ್ಕೊಂಡು ತಿಂದಿರಲಿಲ್ಲ. ಸರಿ, ಹೋಗೋ ದಾರಿಯಲ್ಲಿ ನೆಲಮಂಗ್ಲ ಹತ್ರ ಊಟ ಸಿಗುತ್ತೆ ಅಂತ ಹಸ್ಬೆಂಡ್ ಹೇಳಿದ್ರು. ಸರಿ ಆಯಿತು, ಹೋಗೋ ದಾರಿಯಲ್ಲಿ ಅಷ್ಟೊತ್ತಾದರೂ ನನಗೆ ಹವ್ಯಾಸ ಇದೆ, ತಿಂತೀನಿ ನಾನು. ಸೊ ಹಾಗಾಗಿ ಹೋಗೋ ದಾರಿಯಲ್ಲಿ ತಿನ್ಕೊಂಡು ಹೋಗೋಣ ಅಪ್ಪು, ಸ್ವಲ್ಪ ಲೈಟಾಗಿ ಏನಾದರೂ ತಿಂಡಿ ಅಂತ ಹೇಳಿದೆ. ಸೊ ಹಾಗಾಗಿ ಹೋಗೋ ದಾರಿಯಲ್ಲಿ ನಾನು ಇಡ್ಲಿ ತೊಗೊಂಡೆ, ಅವರು ಚಿತ್ರಾನ್ನ ತೊಗೊಂಡ್ರು. ಒಂಥರ ನೈಟ್ ಜರ್ನಿಯಲ್ಲಿ ಈ ಥರ ಟಿಫನ್ಗಳು ಚೆನ್ನಾಗಿರುತ್ತೆ. ಸೊ ತಿಂದ್ಕೊಂಡು ಅಲ್ಲಿಂದ ಹೊರಡೋಣ ಅಪ್ಪು ಅಂತ ಹೇಳಿ ಹೊರಟ್ವಿ. ಫ್ರೆಂಡ್ಸ್, ಹಂಗೆ ನನಗೆ ನಮ್ಮೂರಿಗೆ ಹೋಗ್ಬೇಕಂದ್ರೆ ತುಂಬಾ ಖುಷಿ. ನನ್ಗೆ ಲೈಕ್ ಅವ್ರು ಎಷ್ಟೇ ಜಗಳ ಮಾಡಿ ಏನೇ ಕೋಪ ಮಾಡಿಕೊಂಡ್ರು ಅಮ್ಮನ ಮನೆಗೆ ಹೋಗ್ಬೇಕಂದ್ರೇ ನನಗೆ ತುಂಬಾ ಆಸೆ. ಊರಿಗೆ ಹೋಗ್ತೀನಿ ಅಂದ ಖುಷಿಗಿಂತ ನನಗೆ ತುಮಕೂರು ಹೈವೇ ನೋಡಿದಾಗ ಇನ್ನೂ ತುಂಬಾ ಖುಷಿ ಆಗುತ್ತೆ. ಅದು ಏನಂತ ಗೊತ್ತಿಲ್ಲ. ಆ್ಯಕ್ಚುಲಿ ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಇರುತ್ತೆ ಅಂತ ಅನಿಸುತ್ತೆ. ನಾನು ಬಂದು ಬರೋಷ್ಟ್ರೊಳಗಾಗಲೇ ಬೆಳಗ್ಗೆ 5:30 6 ಗಂಟೆ ಆಗಿ ಹೋಗ್ಬಿಟ್ಟಿತ್ತು. ಸ್ವಲ್ಪ ಸ್ವಲ್ಪ ಬೆಳಕರಿತಿತ್ತು. ಗೃಹಪ್ರವೇಶ ಇನ್ನು 4 ಡೇಸ್ ಅಷ್ಟೇ ಟೈಮ್ ಇರೋದ್ರಿಂದ ಪೇಂಟರ್ಸು ಬೆಳಗ್ಗೆ ಒಟ್ಟಿಗೆ ಎದ್ಬಿಟ್ಟು ಕೆಲಸ ಮಾಡ್ತಾಯಿದ್ರು. ಪೇಂಟಿಂಗ್ ಕೆಲಸ ಎಲ್ಲ ಬ್ಯಾಲೆನ್ಸ್ ಇತ್ತು. ನಾನು ಹೋಗೋ ದಿವಸ ಪೇಂಟಿಂಗ್ ಕೆಲಸ ಸ್ಟಾರ್ಟೇ ಮಾಡಿರಲಿಲ್ಲ. ಇವತ್ತು ಎಷ್ಟೊಂದು ಲಪ್ಪ ಹೊಡೆಯೋದೆಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ರು. ಇನ್ನೊಂದು ಕಡೆ ನೈಟಿನ ವೀಡಿಯೋ ನನ್ನ ತಂಗಿ ಮಾಡಿಟ್ಟಿದ್ಲು. ಇದು ಆ್ಯಕ್ಚುಲಿ ಮನೆ ಮುಂದೆ ಕಲ್ಲು ಹಾಕ್ಸೋದಿತ್ತು. ಸೊ ಅದಕ್ಕೆ ಮಣ್ಣು ಏರಿಸ್ಬಿಟ್ಟು ಹೊಸ ಮನೆ ಮುಂದೆ ಹಂಗಂಗೆ ಬಿಡೋದು ಚೆನ್ನಾಗಿ ಅನಿಸಲ್ಲ ಅಂದ್ಬಿಟ್ಟು ಮನೆ ಮುಂದೆ ಕಲ್ಲು ಹಾಕಿಸ್ಲಿಕ್ಕೆ ಅಂದ್ಬಿಟ್ಟು ನಮ್ಮ ಮನೇಲಿ ದನ ಕಟ್ಟಲಿಕ್ಕೆ ಅಂತ ಸೆಟ್ ಮಾಡಿದ್ವಲ್ಲ, ಸೊ ಆ ಸೆಟ್ ಕಲ್ಲೇ ಇನ್ನೂ ಜಾಸ್ತಿ ಕೂಡ ಉಳಿದಿದ್ವು. ಅದೇ ಕಲ್ಲನ್ನೇ ಮನೆ ಮುಂದೆಲ್ಲ ಹಾಕ್ಸೋಣ ಅಂದ್ಬಿಟ್ಟು ನಮ್ಮ ತಾತ, ನಮ್ಮ ಅಮ್ಮಮ್ಮ, ಲೈಕ್ ಅಮ್ಮವ್ರಮ್ಮ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು ಎಲ್ಲ ಕೆಲಸದಲ್ಲೂ. ನಮಗೆ ಒಂದು ಗೊತ್ತಿದ್ದರೆ ಇನ್ನೊಂದು ಗೊತ್ತಿರಲ್ಲ. ಆದ್ರೂ ಯಾವರೇ ಬೇರೆಯವ್ರನ್ನ ಯಾರನ್ನೋ ಕೆಲ್ಸಕ್ಕೆ ಕರ್ಕೊಂಡು ಎಷ್ಟೊಂದು ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇರೋ 4 ಡೇಸಲ್ಲಿ ನಾವು ಏನು ಮಾಡಬೇಕು ಏನು ಬಿಡಬೇಕು ಅಂತ ನನಗೂ ನನ್ನ ಹಸ್ಬೆಂಡ್ಗೂ ದಾರಿನೇ ತೋಚಿರಲಿಲ್ಲ. ಅದಕ್ಕೆ ಮನೇಲಿ ದೊಡ್ಡೋರು ಅನ್ನೋರು ಇರಬೇಕು ಅಂತ ಹೇಳೋದು. ಎಷ್ಟೊಂದು ಕೆಲಸ ಎಲ್ಲ ಮಾಡಿಟ್ಟಿದ್ರು ನಾನು ಬರೋಷ್ಟೊತ್ತಿಗೆ. ಆ್ಯಕ್ಚುಲಿ ಇದು ಅವತ್ತಿನ ನೈಟಿನ ವೀಡಿಯೋ. ಸ್ವಲ್ಪ ಶಾರ್ಟಾಗಿ ವೀಡಿಯೋಸ್ ತೆಗೆದ್ಬಿಟ್ಟು ನನ್ನ ತಂಗಿ ಇಟ್ಟಿದ್ಲು. ಸೊ ಹಾಗಾಗಿ ಅವಳ ಮನಸ್ಸಿಗೆ ಏನಕ್ಕೆ ಬೇಜಾರು ಅಂದ್ಬಿಟ್ಟು ಅದು ವೀಡಿಯೋ ಕೂಡ ಹಾಕ್ಕೊಂಡೆ. ಊರ ಕಡೆ ಲೈಕ್ ಜನಗಳು ಹೆಂಗಂದ್ರೆ 12-1 ಗಂಟೆವರೆಗೂ ಕೆಲಸ ಮಾಡ್ತಾರೆ. ಲೈಕ್ ಅವ್ರಿಗೂ ಅಂದರೆ ಯಾವ ಥರ ಅಂದರೆ ಒಂದು ಚೆನ್ನಾಗಿ ಮಾತಾಡಿ ಒಂದು ಒಳ್ಳೆತನದಲ್ಲಿದ್ದರೆ ಊರ ಕಡೆ ಜನ ಹೆಂಗೆ ಬೇಕಾದ್ರೂ ಬಗ್ತಾರೆ ಅಂತ ಹೇಳ್ಬೋದು. ಹಳ್ಳಿ ಕಡೆ ಜನ ಅಂದ್ರೇ ಹಾಗೆ ತುಂಬ ಪ್ರೀತಿನೂ ಕೊಡ್ತಾರೆ, ಪ್ರೀತಿನೂ ತೋರಿಸ್ತಾರೆ. ಅವ್ರಿಗೆ ಎಷ್ಟು ಪ್ರೀತಿ ತೋರಿಸ್ತೀವೋ ಅಷ್ಟೇ ಪ್ರೀತಿಯಿಂದ ಕೆಲಸ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಾನು ಬ್ಯಾಂಗ್ಳೂರ್ಗೆ ಹೋಗಿ ಮತ್ತೆ ರಿಟರ್ನ್ ಬರೋಷ್ಟರೊಳಗೆ ಆ್ಯಕ್ಚುಲಿ ಆಚೆ ಇರೋ ಪೇಂಟ್ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗಿಸ್ಕೊಂಡಿದ್ರು. ಸ್ವಲ್ಪ ಸ್ವಲ್ಪ ಮಾತ್ರ ಬ್ಯಾಲೆನ್ಸ್ ಇಟ್ಟಿದ್ರು. ಇನ್ನು ನೆಕ್ಸ್ಟ್ ಡೇ ಬ್ಲಾಗು ನೈಟ್ ನಾನು ಬಂದು ಮಲಗಿಬಿಟ್ಟೆ ಅಷ್ಟೇ. ಸ್ವಲ್ಪ ಒಂದು 2 ಅವರ್ಸ್ ಮಲಗಿ ಮತ್ತೆ ಬೆಳಗ್ಗೆ ಇದು ಬ್ಲಾಗು. ನಮ್ಮ ದೊಡ್ಡಪ್ಪ ದರ್ಬೆ ಉರಿ ಕಟ್ಟಬೇಕಲ್ವ ಗೃಹ ಪ್ರವೇಶಕ್ಕೆ, ಅದನ್ನು ಕೂಡ ಒಸಿತಾಯಿದ್ರು. ಆ್ಯಕ್ಚುಲಿ ದರ್ಬೆ ಉರಿ ಒಂದೇ ದಿವಸ ಒಸೆಯೋದು ತುಂಬ ಕಷ್ಟ, ಕೈಯೆಲ್ಲ ಉರಿತಾ ಇರುತ್ತೆ. ಅದನ್ನು ಕಟ್ಟಿ ಒಸೆಯಂಗಿಲ್ಲ, ಅದನ್ನು ಒಟ್ಟಿಗೆ ಹಂಗೆ ಒಸಿಬೇಕು, ಒಬ್ಬರೇ ಒಸಿಬೇಕು ಅದು ದರ್ಬೆ ಉರಿ. ನಮ್ಮ ಮನೆಗೆ 30 ಮಾರು ಬೇಕಿದ್ದಿಂದ ನಮ್ಮ ದೊಡ್ಡಪ್ಪ ಒಸ್ಕೊಡ್ತಾಯಿದ್ರು ನಮಗೆ.
25, 26 ಅದು ಮಸ್ತ್ ಆಗುತ್ತೆ.
ಇನ್ನೊಂದು ಈಟು ವಸ್ತು.
ದಾರ ತಂದು ಹೊಡ್ಕೊಂಡು ಸುತ್ತ ನೋಡ್ರಿ.
ಏ ನೋಡಿ.
ನೋಡಿರ?
30 ಮಾರೇನೋ ಬೇಕು.
30 ಯಾಕಮ್ಮ?
ಬೇಡವಾ? ನಾನು ದೊಡ್ಡಪ್ಪನಿಗೆ 30 ಮಾರು ಬೇಕು ದೊಡ್ಡಪ್ಪ ಅಂತ ಹೇಳ್ತಾಯಿದ್ದೆ. ಬಟ್ ಬೇಡಮ್ಮ, ಒಂದು 25 ಮಾರಾದರೆ ಸಾಕು ಅಂತ ಹೇಳ್ತಾಯಿದ್ರು. ಬೆಳಗ್ಗೆ 10 ಗಂಟೆ ಆಗೇ ಹೋಯಿತು. ಒಂದು ಕಡೆ ಟಿಫನ್ ಮಾಡೋ ಅರ್ಜೆಂಟು, ಇನ್ನೊಂದು ಕಡೆ ಕರೆಂಟಿನ ಕೆಲಸ ಕೂಡ. ಇನ್ನೊಂದು 4 ಡೇಸ್ ಟೈಮ್ ಇರೋದ್ರಿಂದ ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಬಿಡಬೇಕು ಅಂತ ಗೊತ್ತಾಗದೆ ನಾವೆಲ್ಲ ಕೆಲಸದವ್ರನ್ನೂ ಒಟ್ಟೊಟ್ಟಿಗೆ ಕರೆಸಿದ್ವು. ಕಲ್ಲೋಕರಾಗಿರ್ಬೋದು, ಕರೆಂಟಿನ ಕೆಲಸ ಮಾಡೋರಾಗಿರ್ಬೋದು, ಪೇಂಟಿಂಗ್ ಕೆಲಸ, ಗಾರೆಯವರು ಎಲ್ಲರೂ ಇದ್ದಿದ್ದರಿಂದ 20-30 ಜನ ಕೆಲಸ ಮಾಡ್ತಾಯಿದ್ರು ಅವತ್ತು. ಕರೆಂಟಿನ ಕೆಲಸ ಮಾಡೋರು ಬಂದು ಅವರು ಕೂಡ ಕೆಲಸ ಶುರು ಮಾಡಿಕೊಂಡ್ರು. ನಾನು ಅಂದ್ಕೊಂಡಿದ್ದೆ ಕರೆಂಟಿನ ಕೆಲಸ ಎಲ್ಲ ಮುಗಿಸಿರ್ತಾರೆ ನಾನು ಬ್ಯಾಂಗ್ಳೂರ್ಗೆ ಹೋಗಿದ್ದು ಬರೋ ಅಷ್ಟರೊಳಗೆ ಅಂತ. ಇಲ್ಲ, ನಾನು ಬ್ಯಾಂಗ್ಳೂರ್ಗೆ ಹೋಗಿದ್ದು ಬರೋ ಅಷ್ಟರೊಳಗೆ ವುಡ್ ಕೆಲಸ ಮುಗ್ದಿತ್ತು, ಕಿಟಕಿ ಬಾಗಿಲು ಕೂರಿಸೋ ಕೆಲಸ ಎಲ್ಲ ಮುಗಿಸಿದ್ರು. ಇನ್ನು ಕರೆಂಟಿನ ಕೆಲಸನೂ ಬ್ಯಾಲೆನ್ಸ್ ಇತ್ತು.
ಒಂದು ಕಡೆ ಕರೆಂಟ್ನವರು ಅವ್ರ ಕೆಲಸ ಮಾಡ್ಕೊತಾ ಇದ್ರು, ಗಾರೆಯವರು ಅವ್ರ ಕೆಲಸ ಮಾಡ್ಕೊತಾ ಇದ್ರು, ಪೇಂಟ್ನವರು ಅವ್ರ ಕೆಲಸ ಮಾಡ್ಕೊತಾ ಇದ್ರೆ, ನನ್ನ ಮಗನಿಗೆ, ಚಿಕ್ಕ ಮಗನಿಗೆ ಅವನದೇ ಆಟ. ಅವನು ಅವ್ರು ಬಿಸಾಕಿರೋ ಬಾಕ್ಸ್ ಇಟ್ಕೊಂಡು ಆಟ ಆಡೋದು, ಏನಾದರೂ ಗದ್ರಿದ್ರೆ ಕಿರ್ಚೋದು, ಬರೀ ಇವೇ ತುಂಟಾಟಗಳಾಗೋಗ್ತಿತ್ತು. ರಾತ್ರಿ ಕಲ್ಲಾಕ್ತಾ ಇದ್ದಾರೆ ಮನೆ ಬಾಗಿಲಿಗೆ ಅನ್ನಲ್ಲ, ನೋಡ್ತಾ ಇದ್ದೀರಲ್ಲ ಅಲ್ಲಿ ಅದೇ ಕಲ್ಲನ್ನೇ ಹಾಕಿದ್ದು. ತುಂಬ ಚೆನ್ನಾಗಿ ಅನ್ನಿಸ್ತು ಹಾಕಿದ ಮೇಲೆ. ಇಲ್ಲಾಂದರೆ ಹೆಜ್ಜೆ ಹೆಜ್ಜೆ ಮರಳು ಮರಳು ಊರ ಕಡೆ ಗೊತ್ತಲ್ವ, ಆ ಥರ ಆಗಿಬಿಡ್ತಿತ್ತು. ನಾನು ಊರಿಗೆ ಬರೋ ದಿವಸ ಕಿಚನಿಗೆ ಕಲ್ಲು ಹಾಕಿರಲಿಲ್ಲ. ಸೊ ಇವಾಗ ನಾನು ಊರಿಗೆ ಹೋಗಿ ಬಂದಮೇಲೆ ಬರೋಷ್ಟೊತ್ತಿಗೆ ಕಿಚನ್ಗೆಲ್ಲ ಕಲ್ಲು ಹಾಕಿದ್ರು. ದೇವ್ರ ಮನೆ ಕೂಡ ಅಂದರೆ ಇನ್ನೂ ತುಂಬ ಬ್ಯಾಲೆನ್ಸ್ ಉಳಿಸಿದ್ರು. ನಾನು ಬರೋಷ್ಟರೊಳಗೆ ಆ ಕೆಲಸ ಕೂಡ ಮುಗಿಸಿದ್ದಾರೆ. ಇನ್ನು ಎಷ್ಟೊಂದು ಕೆಲಸ ನಾನು ಹೋಗಿ 4 ಡೇಸಿಗೆ ಬರೋಷ್ಟೊತ್ತಿಗೆ ತುಂಬಾ ಕೆಲಸಗಳು ಮುಗಿಸಿದ್ರು. ಕಿಟಕಿ ಬಾಗಿಲು ಕೂರಿಸೋದಾಗಿರ್ಬೋದು, ಮತ್ತು ಕಲ್ಲು ಹಾಕೋ ಕೆಲಸ ಆಲ್ಮೋಸ್ಟ್ ಫಿನಿಶ್ ಆಗಿತ್ತು. ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆ ಜೊತೇಲಿ ಮಳೆ ಬೇರೆ. ಈ ಮಳೆಯಲ್ಲಿ ಗಿಡಗಳೆಲ್ಲ ಹಸ್ರುಗೆ ಮನೆ ಹತ್ರ ಚಂದ ಅನಿಸುತ್ತೆ. ಊರ ಕಡೆ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ನಮಗೇನೋ ಇಷ್ಟ. ಮತ್ತು ಅವತ್ತಿನ ಸಂಜೆಗೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಲೈಕ್ ನನಗೆ ಕೆಲಸಗಳಿದ್ದಿದ್ದರಿಂದ ಅಷ್ಟೊಂದು ವೀಡಿಯೋಸ್ ಏನು ಮಾಡ್ಕೊಳಕ್ಕಾಗಿದ್ದಿಲ್ಲ. ಕರೆಂಟಿನ ಕೆಲಸ ಮಾಡೋರೆಲ್ಲ ಕರೆಂಟಿನ ಕೆಲಸ ಎಲ್ಲ ಫಿನಿಶ್ ಮಾಡಿದರು. ನನಗೆ ಕರೆಂಟ್ ಹಾಕಿದ ತಕ್ಷಣ ಒಳ್ಳೆ ಲುಕ್ ಅನ್ನಿಸ್ತಿತ್ತು. ನಾವು ಶ್ರಮದಿಂದ ಕಟ್ಟಿರೋ ಮನೆ ಆಗಿರೋದ್ರಿಂದ ಒಂದೊಳ್ಳೆ ಸಮಾಧಾನ ಅಂತ ಅನ್ನಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ನಾನು ಊರಿಗೆ ಹೋಗೋ ಹಿಂದಕ್ಕೆ ಕಲ್ಲಿನ್ನೂ ಹಾಕಿದ್ರಿಲ್ಲ. ನಾನು ಹೋಗಿ ಬರೋಷ್ಟೊತ್ತಿಗೆ ಪಾರ್ಕಿಂಗ್ ಕಲ್ಲೆಲ್ಲ ಫಿನಿಶ್ ಮಾಡಿದರು. ಪಾರ್ಕಿಂಗ್ ಕಲ್ಲು ತುಂಬಾ ಇದ್ದಿದ್ದರಿಂದ ಅಷ್ಟು ಕೂಡ ಹಾಕಿ ಫಿನಿಶ್ ಮಾಡಿದರು. ಈ ಮೆಟ್ಲಿಗೆ ಪೇಂಟ್ ಮಾಡಿರೋದ್ರಿಂದ ಕಡ್ಡಿಯಿಂದ ಕಟ್ಟಿದ್ದಾರೆ ನಮ್ಮ ಮನೇಲಿ. ನಮ್ಮ ಮನೇಲಿ ಮಕ್ಕಳು ಟೋಟಲ್ ನಮ್ಮ ಮಾವನ ಮಕ್ಕಳು 3 ಜನ, ನನ್ನ ಮಕ್ಕಳು ಇಬ್ಬರು ಇರೋದ್ರಿಂದ ತುಂಬ ತೀಟೆ ಮಕ್ಕಳಿರೋದ್ರಿಂದ ಮೇಲಕ್ಕೆ ಹತ್ತೋಗಿ ಪೇಂಟ್ ಹಾಳು ಮಾಡ್ತಾರೆ ಅಂದ್ಬಿಟ್ಟು ಪೇಂಟ್ನವರು ಬುದ್ಧಿ ಓಡಿಸಿ ಆ ಥರ ಕಡ್ಡಿಗಳನ್ನೆಲ್ಲ ಕಟ್ಕೊಂಡಿದ್ರು. ಸೊ ಅದ್ರ ಜೊತೆ ಜೊತೆಯಲ್ಲಿ ನನಗೆ ಲೈಟಿಂಗ್ಸ್ ಹಾಕಿದ್ದೆ ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಹಾಕಿದ್ರು. ಇನ್ನೂ ಕೆಲಸ ಮಾಡ್ತಾನೇ ಇದ್ದಾರೆ. ರಾತ್ರಿ 8-9 ಗಂಟೆ ಆಗಿದೆ ಅಂತ ಕಾಣ್ತಾ ಇದೆ. ಅಷ್ಟು ಟೈಮ್ ಆದರೂ ಕೂಡ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲಕ್ಕಿಂತ ಮೊದಲಿಗೆ ಬಾಗಿಲಿಗೆ ಯು ಶೇಪಲ್ಲಿ ಕಲ್ಲು ಹಾಕ್ಸಿದ್ವಿ, ಟೈಲ್ಸ್ ಕಲ್ಲು. ಅದು ತುಂಬಾ ಇಷ್ಟ ಆಯಿತು ನನಗೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಅಂದ್ಕೊಂಡಂಗೆ ಮನೆ ನಿಜವಾಗ್ಲೂ ಬಂದಿದೆ. ಇನ್ನೂ ಕೆಲಸ ಬ್ಯಾಲೆನ್ಸ್ ಇದೆ, ಬಟ್ ನಮಗೆ ಆಫೀಸಿಗೆ ರಜೆ ಇಲ್ದಿರೋ ಕಾರಣ ಇಲ್ಲಿ ಯಾವ ಕೆಲಸ ಮಾಡ್ಸೋಕ್ಕಾಗ್ದಿರೋ ಕಾರಣ ನಿಧಾನಕ್ಕೆ ಒಂದೊಂದೇ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಬೇಗನೆ ಗೃಹಪ್ರವೇಶ ಇಟ್ಕೊಂಡಿದ್ದಾಯಿತು.
ಕೆಲಸ ಮಾಡೋರಿಗೆ ಕೆಲಸ ಟೆನ್ಷನ್ ಆಯ್ತಂದರೆ ನಮಗೆ ಗೃಹಪ್ರವೇಶ ಹತ್ರ ಬರ್ತಿದೆ, ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು, ಅದು ತರಬೇಕು, ಇದು ತರಬೇಕು, ಅದು ಮಿಸ್ ಮಾಡಿದ್ದೀವಿ, ಇದನ್ನು ಮಿಸ್ ಮಾಡಿದ್ದೀವಿ, ಹಂಗೆ ಮಾಡಬೇಕು, ಹಿಂಗೆ ಮಾಡಿಸ್ಬೇಕು, ಹಿಂಗೆ ಶಾಮಿಯಾನ ಹಾಕಿಸ್ಬೇಕು, ಈ ಥರ ಯೋಚನೆಗಳೇ ಜಾಸ್ತಿ ಇತ್ತು ನಮಗೆ. ಮನೇಲಿ ಎಲ್ಲರೂ ಕೂಡ ಕೈ ಆಡಿಸಿದ್ರು ಕೂಡ ಯಾವ ಕೆಲಸ ಕೂಡ ಬೇಗ ಬೇಗ ಆಗೋಂಗೆ ಕಾಣಿಸ್ತಾ ಇರಲಿಲ್ಲ. ಲೈಕ್ ನಮಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂತನೋ ಇಲ್ಲ ಏನು ಅಂತನೋ ಗೊತ್ತಿಲ್ಲ. ಊರ ಕಡೆ ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಒಂದೇನಾದರೂ ಐಟಮ್ ಇಲ್ಲಾಂದರೆ ಸಡನ್ನಾಗಿ ಸಿಗುತ್ತೆ. ಊರ ಕಡೆ ಹಂಗಾಗಲ್ಲ. 2 ಕಿಲೋಮೀಟ್ರು, 3 ಕಿಲೋಮೀಟ್ರು, ಸಮ್ಟೈಮ್ 5 ಕಿಲೋಮೀಟರ್ಸ್ ಹೋಗಿ ತಂದಿರೋ ಸಂದರ್ಭ ಕೂಡ ಉಂಟು. ಪೇಂಟಿಂಗ್ ಕೆಲಸ ಮಾಡೋರು ಅಲ್ಲಲ್ಲಿ ಉಳುಕು ಕೂಡ ಬಿಟ್ಟಿದ್ದರು. ನಾನು ಅದನ್ನೆಲ್ಲ ಹೇಳಿ ಅದು ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಅವ್ರು ಅದೇ ಅಂತಾಯಿದ್ರು, ಅಣ್ಣ ಇದ್ದರೆ ಯಾವ ಕೆಲಸ ಕೂಡ ಹೇಳಲ್ಲ ಅಕ್ಕ, ಅಕ್ಕ ನೀವು ತುಂಬಾ ಚಿಕ್ಕ ಚಿಕ್ಕದು ಹುಡುಕ್ತೀರಾ ಅಂತ ಹೇಳ್ತಾಯಿದ್ರು.
ಒಂದು ಮಾಡಿದ್ವಿ.
ಇನ್ನ ಎರಡು ಮೂಟೆ ಸಿಕ್ಕಿಲ್ಲ.
ಒಂದು ಓಡ್ರಿತ್ತಲ್ಲ, ಏನ್ ಮಾಡಿದ್ರೆ ಗೊತ್ತಾಗ್ತದೆ?
ಆಯ್ತು, ನಾಳೆ ಕಲ್ಲಿಗೆ ಬೇಕಲ್ಲ ಬಚ್ಚ ಮನೆಗೆ.
ಹಾಂ, ಒಂದು ಓಡ್ರ ಬಂದು ನಿಂತಲ್ಲ ಹೋದ ಇದು.
ಒಂದು
ಆ ಚಾರ್ಜರ್.
ಇದು ಚೆನ್ನಾಗಿ ಬಂತಲ್ವಾ ವಾಸ್ತು ಕಲರ್ ಹೊಡೆದಿದ್ದಕ್ಕೆ?
ತಿರ್ಗಾ ಇನ್ನ ಮಿಕ್ರೆ ಇದ್ರ ಮೇಲೆ ಡಬಲ್ ಹೊಡೀನಿ ನಾನು. ಮಿಗುತ್ತೆ ಕಣೆ.
ಮಿಕ್ರು ಹೊಡ್ಸಿರ
ಸುಮ್ಮನೆ ವೇಸ್ಟ್ ಆಗುತ್ತಮ್ಮ. ನೋಡಲ್ಲಿ ಬಾಗಿಲ ಮೇಲೆ ಬೆಳಗಾಯ್ತಲ್ಲ, ಅಲ್ಲಿ ಮತ್ತೆ ಹೊಡೆದ್ರೆ.
ಅದು ಹೊಡೆಯಲ್ಲ, ಅದು ಪಾಲಿಸ್ ಹಾಕಿದ್ಮೇಲೆ ಹೊಡಿತೈತಿ.
ಪಾಲಿಶ್ ಹಾಕಿದ್ಮೇಲೆ ಹೊಡಿತಾರೆ ಅನ್ಸುತ್ತೆ. ನೈಟ್ 10:30, 11 o'clock ಆಗೇ ಹೋಯಿತು. ಎಲ್ಲರಿಗೂ ಒಂಥರ ಯೋಚನೆ ಆಯ್ತಂದರೆ ನಮ್ಮ ಮನೇಲಿರೋರಿಗೆ ಒಂಥರ ಯೋಚನೆ. ಒಬ್ಬರಿಗೆ ಪೇಂಟ್ ಇನ್ನೂ ಫಿನಿಶಿಂಗ್ ಆಗಿಲ್ಲ ಅನ್ನೋ ಯೋಚನೆ ಆಯ್ತಂದರೆ, ಇನ್ನಿಬ್ಬರಿಗೆ ಕಾಯಿ ಸುಳ್ದಿಲ್ಲ, ಗೃಹಪ್ರವೇಶ ಇನ್ನು 2 ದಿವಸ ಬ್ಯಾಲೆನ್ಸ್ ಇರೋದು ಅನ್ನೋ ಯೋಚನೆ. ಇವರೆಲ್ಲರ ಮಧ್ಯೆ ನನ್ನ ಮಗನಿಗೆ ನಿದ್ರೆ ಮಾಡಬೇಕನ್ನೋ ಕಾಮನ್ ಸೆನ್ಸ್ ಇಲ್ಲ. ಬೆಳಗ್ಗೆ ಸ್ಕೂಲಿದೆ ಅಂತ ಕೂಡ ಜ್ಞಾಪನ ಇಲ್ಲ. ಅವನಿಗೊಂಥರ ಯೋಚನೆ. ಹಿಂಗೆ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಮೈಂಡು ಎಲ್ಲರಿಗೂ ಬ್ಲಾಂಕ್ ಆಗಿಬಿಟ್ಟಿದೆ. ಇನ್ನು 2 ಡೇಸ್ ಇದೆ, ಏನು ಮಾಡಬೇಕಂತ ಗೊತ್ತಿಲ್ಲ. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆಗೆ ಟೈಲ್ಸ್ ಹಾಕೋರು ಕಲ್ಲನ್ನೆಲ್ಲ ಕ್ಲೀನ್ ಮಾಡ್ಕೊತಾಯಿದ್ರು. ಪೇಂಟಿಂಗ್ ಕೆಲಸ ಮುಗಿದು ಪೇಂಟ್ನವ್ರು ಕೂಡ ಹೊರಟ್ರು. ಹೊರಟಾದ್ಮೇಲೆ ಕಲ್ಲು ಕೆಲಸ ಮಾಡಿದ್ದವರು ಕಲ್ಲು ನಮಗೆ ಆ್ಯಕ್ಚುಲಿ ಆಸಿಡ್ ವಾಶ್ ಮಾಡಿಕೊಡ್ಲಿಕ್ಕೆ ಅಂತ ಮಾತಾಡಿನೇ ಅವರಿಗೆ ಒಪ್ಪಿಸಿದ್ದು. ಆಸಿಡ್ ವಾಶ್ ಕೂಡ ಅವ್ರು ಮಾಡ್ತಾಯಿದ್ರು. ಜೊತೆ ಜೊತೆಯಲ್ಲೇ ಗಾರೆಯವ್ರು ಕೂಡ ಸ್ವಲ್ಪ ಕೆಲಸ ಕೂಡ ಬ್ಯಾಲೆನ್ಸ್ ಇತ್ತು. ಅವ್ರ ಕೆಲಸ ಅವ್ರು ಕೂಡ ಮುಗಿಸ್ಕೊತಾ ಇದ್ದರು. ಒಂಥರ ಖುಷಿ, ನಾನು ಕಟ್ಟಿದ ಮನೆಗೆ ನಾವು ಗೃಹಪ್ರವೇಶ ಮಾಡಿಕೊಂಡು ನಾವು ಹೋಗ್ತಾಯಿದ್ದೀವಿ ಅನ್ನೋದು ಎಲ್ಲೋ ಒಂದು ಕಡೆ ಸಮಾಧಾನ. ಇನ್ನೊಂದು ಕಡೆ ಏನು ಮಾಡೋದು, ಇನ್ನು 2 ಡೇಸ್ ಟೈಮ್ ಇದೆ. ಈ ಇರೋ 2 ಡೇಸ್ ಟೈಮ್ನಲ್ಲಿ ಯಾವ ಕೆಲಸ ಮಾಡ್ಕೋಬೇಕು, ಯಾವ ಕೆಲಸ ಬಿಡಬೇಕು ಅನ್ನೋ ಟೆನ್ಷನ್ನು. ಆ ಗೊಂದಲದಲ್ಲಿ ಆದಷ್ಟು ಕೆಲಸ ಮಾಡ್ಕೊತಾ ಇದ್ವು. ಅದ್ರ ಜೊತೆ ಜೊತೆಯಲ್ಲಿ ಆ್ಯಸಿಡ್ ವಾಶ್ ಕೂಡ ಮಾಡಿಸ್ತಾನೆ ಇದ್ದೆ. ಮಧ್ಯಾಹ್ನ 1 ಗಂಟೆ 1:30 ಆಗಿತ್ತು. ಇನ್ನು 2 ಡೇಸ್ 3 ಡೇಸ್ ಟೈಮ್ ಇದೆ ಅಷ್ಟೇ. ಬಟ್ ಮಳೆಗಾಲ ಇರೋದ್ರಿಂದ, ನಾವು ಹೊಲದಲ್ಲಿರೋದ್ರಿಂದ ಕೆಸರಾಯ್ತಂದರೆ ಯಾವ ಗಾಡಿ ಕೂಡ ಬರಲ್ಲ ರೋಡಲ್ಲಿ. ಸೊ ಹಾಗಾಗಿ ಶಾಮಿಯಾನವರು ಅವ್ರ ಕೆಲಸಗಳನ್ನ ಅವ್ರು ಮಾಡ್ಕೊತಾಯಿದ್ರು. ಶಾಮಿಯಾನ ಹಾಕೋದು, ಪಾತ್ರೆಗಳು ತಂದು ಕೊಡೋದು ಅವ್ರ ಕೆಲಸ ಮಾಡ್ಕೊತಾಯಿದ್ರು.
ಇನ್ನೊಂದು ಕಡೆ ಪಿಟ್ಕುಂಡಿ ಕೂಡ ಮುಚ್ಚೋದಿತ್ತು. ನನ್ನ ತಂಗಿ ಗಂಡ ಕೂಡ ಅದಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದ ನಮ್ಮ ತಾತನ ಜೊತೇಲಿ. ಪಿಟ್ಕುಂಡಿ ಅವರು ರಿಂಗ್ ಕೂಡ ಹಾಕ್ಕೊಟ್ಟೋಗಿದ್ರು. ಮಿಕ್ಕಿದ ಮಣ್ಣೆಲ್ಲ ನಾವೇ ಎಳ್ಕೋಬೇಕಲ್ವ, ಸೊ ಹಾಗಾಗಿ ಬೇರೆಯವ್ರಿಗೆ ಹೇಳಿದ್ವು. ಆಳು ಕೂಡ ಸಿಕ್ಕಿಲ್ದಿರೋ ಕಾರಣ ಇನ್ನು ಅರ್ಜೆಂಟ್ ಇದೆ ಕೆಲಸ ಕೂಡ. ಸೊ ಹಾಗಾಗಿ ಪ್ಲಂಬಿಂಗ್ ಕೆಲಸ ಮಾಡೋರು ಕೂಡ ಇವತ್ತು ಹೊರಡೋರಿದ್ರಲ್ಲ, ಹಾಗಾಗಿ ನಾವು ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ರು ನಮ್ಮ ಬಾಮೈದ. ಆ ಕೆಲಸ ಕೂಡ ಮುಗಿಸ್ಕೊಂಡು ನಮ್ಮ ಪಾಪು ತುಂಬ ತರಲೆ ಆಗಿಬಿಟ್ಟಿದ್ದಾನೆ, ತುಂಬ ತುಂಟಾಟ ಜಾಸ್ತಿ. ಯಾರು ಎಲ್ಲಿ ಏನು ಕೆಲಸ ಮಾಡ್ತಿರ್ತಾರೋ ಅವನು ಕೂಡ ಅಲ್ಲಿ ಅಟೆಂಡ್ ಆಗಬೇಕು. ಸೊ ಹಾಗಾಗಿ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊತಾಯಿದ್ರು. ಇದಾಗಿತ್ತು ಈ 3 ಡೇಸ್ ವ್ಲಾಗ್. ನಿಮಗೇನಾದರೂ ನನ್ನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹೊಸ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಸಿಗುತ್ತೆ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.